ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವತ್ತು ನಮ್ಮ ಕೆಲಸ ರಾಣೆಬೆನ್ನೂರು ಕಡೆಗೆ ಹೋಗ್ತಾಯಿದ್ದೆ ನೋಡಿ. ಬೋರ್ಡ್ ನೋಡಿದ್ರಲ್ಲ, ಬೈಪಾಸ್ ಸರ್ವಿಸ್ ರೋಡ್ ಇದು ಹೋಗ್ತಾಯಿದೆ ಇವತ್ತು. ಅಲ್ಲಿ ಗೌರ್ಮೆಂಟ್ ಡಿಗ್ರಿ ಕಾಲೇಜು ಸ್ಲ್ಯಾಬ್ ಹಾಕೋದಿದೆ ಇವತ್ತು, ಅಲ್ಲಿಗೆ ಹೋಗ್ತಾ ಇದ್ದೀವಿ ನೋಡಿರಿ ಇವಾಗ. ಇದು ಹೈವೇ ಬೈಪಾಸ್ ಸರ್ವಿಸ್ ರೋಡು. ಇದು ಡಿಯೋಲ್ ಡಾಬಾ ಬರುತ್ತಲ್ಲ ನಮ್ಮ, ಅದು ನೋಡಿರಿ ಡಿಯೋಲ್ ಡಾಬಾ, ಇದು ಡಿಯೋಲ್ ಪಂಜಾಬಿ ಡಾಬಾ ಅಂತಾರಲ್ಲ ಅದು ಇದು. ಲೆಫ್ಟಿಗೆ ಕಾಣ್ತಾಯಿದೆ ನೋಡಿ ಬಿಲ್ಡಿಂಗ್ ಫುಲ್ಲು. ಬನ್ನಿ ಹೋಗೋಣ. ಇದು ರಾಣೆಬೆನ್ನೂರು ಎಂಟ್ರಿ ಆದ್ವಿ. ಇಲ್ಲಿ ಫೇಮಸ್ ದೇವಸ್ಥಾನ ಆದಿಶಕ್ತಿ ದೇವಸ್ಥಾನ ನೋಡಿರಿ. ರಾಣೆಬೆನ್ನೂರು ಎರಡು ದೇವಸ್ಥಾನ ಫೇಮಸ್ ಇದ್ದಾವೆ, ಅದರಲ್ಲಿ ಒಂದು ಆದಿಶಕ್ತಿ, ಇದು ಎರಡನೇ ಚೌಡೇಶ್ವರಿ ತಾಯಿ ದೇವಸ್ಥಾನ. ಇದ್ರದ್ದು ಜನವರಿ 6ರಿಂದ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಭಾಳ ಚೆನ್ನಾಗಿ ಮಾಡ್ತಾರೆ ಜಾತ್ರೆನೆಲ್ಲ ಇಲ್ಲಿ. ಬನ್ನಿ ಹೋಗೋಣ ಬನ್ನಿ. ಇದೆ ನೋಡಿ ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ಇದೆ ನೋಡಿ, ಹೆಸರಿದೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ರಾಣೆಬೆನ್ನೂರು ಅಂತಿದೆ. ಇದರದ್ದೇ ಲಾಸ್ಟ್ ಟೈಮ್ ಒಂದು ಲಾಸ್ಟ್ ಟೈಮ್ ಸಲ ಬಂದಿದ್ವಿ, ಅದು ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ, ಇವಾಗ ಮಾಡ್ತಾಯಿದ್ದೀನಿ. ಈ ಕಡೆ ಕಾಣುತ್ತಲ್ಲ ಫಸ್ಟ್ ಹಾಕಿದ್ದದೇ, ಈಗ ಲಾಸ್ಟ್ ಹಿಂದ್ಗಡೆ ಇದೆಯಲ್ಲ ಆ ಬಿಲ್ಡಿಂಗ್ ಇವತ್ತು ಹಾಕ್ತಾ ಇರೋದು ನೋಡಿರಿ. ಈ ಥರ ಇದೆ. ಇದೆ ನೋಡಿ ಬಿಲ್ಡಿಂಗ್ ಹಾಕೋದು ಇವಾಗ, ಇವತ್ತು ಹಾಕೋದು. ಎಲ್ಲ ಪೈಪೆಲ್ಲ ರೆಡಿ ಮಾಡ್ಕೊತ ಇದ್ದಾರೆ. ಏನು ಪೈಪ್ ಹಾಕೊಂಡ್ಮೇಲೆ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋದಕ್ಕೆ ಕೆಲಸನ. ಇನ್ನೂ ಯಾರು ಹೋದಾಗ ಯಾರೂ ಬಂದಿದ್ದಿಲ್ಲ, ಸೆಕ್ಯೂರಿಟಿ ಅವರೇ ಗೇಟ್ ಲಾಕ್ ಇತ್ತು, ಓಪನ್ ಮಾಡಿದರು. ಪೈಪ್ ಹಾಕೊತ ಇದ್ದಾರೆ ನೋಡಿ. ಆಮೇಲೆ ಇಂಜಿನಿಯರ್ಸ್ ಅವರೆಲ್ಲ ಇನ್ನೂ ಬಂದಿಲ್ಲ, ಇನ್ಮೇಲೆ ಬರ್ತಾರ ಅಂತ ಅಂದ್ರೆ ಕೇಳಿದ್ವಿ ಅಲ್ಲಿ. ಇನ್ಮೇಲೆ ಏನೋ ಬರ್ತಾರೆ, ಇನ್ನೊಂದು ಅರ್ಧ ಗಂಟೆಲಿ ಬರ್ತಾರೆ ಅಂತ ಹೇಳಿದ್ರು. ಲೇಬರ್ಸ್ ಇವರೆಲ್ಲ, ಗೌಂಡಿ ಅವರೆಲ್ಲ ಬರ್ತಾರೆ ಅಂತ ಹೇಳಿದರು. ರಾಣೆಬೆನ್ನೂರು ಕಾಟನ್ ಸಿಟಿ ಅಂತ, ರಾಣೆಬೆನ್ನೂರು ಫೇಮಸ್ಸು ಕಾಟನ್ಗೆ. ಒನ್ ಟೈಮ್ನಲ್ಲಿ ಕಾಟನಿಗೆ ಭಾಳ ಹೆಸರುವಾಸಿಯಾಗಿತ್ತು ರಾಣೆಬೆನ್ನೂರು. ನೋಡಿ ಇದು ಮೇಲ್ಗಡೆ ಹತ್ತಕ್ಕೆ ಈ ಥರ ಏಣಿ ಮಾಡಿದ್ದಾರೆ, ಹತ್ತನ್ ಬನ್ನಿ. ಮೇಲೆ ಹತ್ತಿದ್ದೀನಿ ನೋಡಿರಿ ರಾಣೆಬೆನ್ನೂರು ಯಾವ ಥರ ಕಾಣುತ್ತೆ ಫುಲ್ ಸಿಟಿ. ಆ ಕಡೆ ಎಲ್ಲ ಮನೆಗಳು ಕಾಣ್ತಾವೆ. ಇದು ಸಿಟಿಯಿಂದ ಹೊರಗಿದೆ, ಹುಣಸಿಕಟ್ಟೆ ರೋಡ್ ಅಂತ ಇದೆ, ನಿಯರ್ ಹುಣಸಿಕಟ್ಟೆ ಹತ್ರ ಬರುತ್ತೆ, ಹಂಗಾಗಿ ಹುಣಸಿಕಟ್ಟೆ ರೋಡ್ ಅಂತ ಹಾಕಿದ್ದಾರೆ ಹೆಸರು ಇಲ್ಲಿ ಅಂತಾರೆಲ್ಲರು. ಇದ್ರಿಗೆ ಕಾಣೋದು Om public national public school ಅದು. ಇದು ದೊಡ್ಡ ಬಿಲ್ಡಿಂಗ್ ಕಾಣುತ್ತಲ್ಲ ಅದು. ಇದು ನೋಡಿರಿ ಇವತ್ತು ಕೆಲಸ ಮಾಡೋದಿದೆ ನೋಡಿರಿ, ಈ ಥರ ಇದೆ, ಸ್ಲ್ಯಾಬ್ ಹಾಕೋದಿದೆ ಫುಲ್ಲು. ಮಧ್ಯಾಹ್ನ ಮಟ್ಟ ಆಗುತ್ತೆ ಅಂತ ಹೇಳಿದ್ದಾರೆ, ನೋಡೋಣ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ನೋಡಿರಿ ಈ ಥರ ಕಾಣುತ್ತೆ ಮೇಲಿಂದ ನಮ್ಮ ಗಾಡಿ. ಅದೇ ರಾಣೆಬೆನ್ನೂರು ಹೇಳ್ತಾ ಇದ್ನಲ್ಲ, ರಾಣೆಬೆನ್ನೂರು ಕಾಟನ್ ಸಿಟಿ ಅಂತ ಫೇಮಸ್ ಕಾಟನ್ಗೆ. ಇವಾಗ ಅಷ್ಟೊಂದು ಕಾಟನ್ ಎಲ್ಲ ರೈತರು ಬೆಳೀತಾ ಇಲ್ಲ, ಕಡಿಮೆ ಇದೆ. ಅದು ಫೇಮಸ್ ಯಾವಾಗಲೂ. ಏಷ್ಯಾಕ್ಕೆ ನಂಬರ್ 2 ಮಾರ್ಕೆಟ್, ಅಂದರೆ ಸೆಕೆಂಡ್ ಎರಡನೇ ಮಾರ್ಕೆಟ್ ಫೇಮಸ್, ಏಷ್ಯಾದಲ್ಲೇ ದೊಡ್ಡ ಮಾರ್ಕೆಟ್ ಅಂತ. ಬ್ಯಾಡಗಿ ಹೆಂಗೆ ಮೆಣಸಿನ್ಕಾಯಿ ಫೇಮಸ್ ಅಲ್ಲ, ಆ ಥರ ಈಗ ರಾಣೆಬೆನ್ನೂರು ಕಾಟನಿಗೆ ಫೇಮಸ್ ಆಗಿತ್ತು.
ಅದ್ರ ಬಗ್ಗೆನೇ ಹೇಳಿದೆ. ಈ ಪಕ್ಕದಲ್ಲಿರೋದು ಇದು ಕನ್ನೂರ್ಸ್ ಕಾಲೇಜ್ ಕಾಣುತ್ತೆ, ಕನ್ನೂರು ಸ್ಕೂಲು ಕಾಲೇಜ್ ಅದು ಪಕ್ಕದಲ್ಲಿರೋದು. ಈಗ ಕಾಣುತ್ತೆ ನೋಡ್ರಿ ರೈಟ್ ಸೈಡಲ್ಲಿ ಅವು. ಎರಡನೇ ದೇವಸ್ಥಾನ ಏನು ತೋರಿಸಿದ್ನಲ್ಲ, ಅದು ಜಾತ್ರೆ ಈಗ ಸದ್ಯದಲ್ಲಿದೆ. ಫಸ್ಟಿಂದು ದೇವ್ರ ಜಾತ್ರೆ ಇದೆ, ಇದು ಇದೆ. 6ನೇ ತಾರೀಕಿಂದ ಭಾಳ ಅದ್ದೂರಿಯಾಗಿ ಜಾತ್ರೆ ನಡೆಯುತ್ತೆ ಅದ್ರದ್ದು, ಭಾಳ ಚೆನ್ನಾಗಿ ನಡೆಯುತ್ತೆ. ಬಂತು ನೋಡಿರಿ, ಫಸ್ಟ್ ಗಾಡಿ ಬಂತು, ಇನ್ನೇನು ಸ್ಟಾರ್ಟ್ ಆಗುತ್ತೆ. ನೋಡಿರಿ ನಿಲ್ಲಿಸ್ತಾ ಇದ್ದಾರೆ, ನಿಲ್ಸ್ಕೊಂಡು ಇನ್ನೇನು ಸ್ಟಾರ್ಟ್ ಮಾಡ್ತಾರೆ. ಇವಾಗ ಇನ್ನು ಕಾಂಕ್ರೀಟ್ ಬರುತ್ತೆ ಅಲ್ಲ ಮೇಲ್ಗಡೆ. ಸ್ಟಾರ್ಟ್ ಮಾಡಿದ್ರು ನೋಡಿರಿ, ಇನ್ನೇನು ಸ್ಟಾರ್ಟ್ ಆಯಿತು. ಇವಾಗ ಸ್ಟಾರ್ಟ್ ಆಯ್ತು ನೋಡಿರಿ, ಬೀಳ್ತೆ ಕಾಂಕ್ರೀಟ್ ಬೀಳಕತ್ತೆ. ಈ ಥರ ನಮ್ಮದು ವರ್ಕ್ ಡೈಲಿ ಇದೇ ರೊಟೀನ್ ವೀಡಿಯೋ ಹಾಕ್ತಾ ಇರ್ತೀನಿ. ಎಲ್ಲರ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಆದಷ್ಟು ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತು ನನಗೆ ಹೆಚ್ಚಿನ ವೀಡಿಯೋ ಹಾಕೋಕ್ಕೆ ಅನುಕೂಲ ಆಗುತ್ತೆ. ಫ್ರೆಂಡ್ಸ್, ನಮ್ಮ ಗಾಡಿ ಆ ಥರ ಇದೆ ನೋಡಿ ಬನ್ನಿ. ಮಿಲ್ಲರ್ ಅಂತಾರಲ್ಲ, ತೊಗೊಂಬರುತ್ತಲ್ಲ ಮಾಲನ್ನ, ಅದೇ ನೋಡಿ ಇದು. ಒಳಗಡೆ ಈ ಥರ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ ನೋಡಿ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಡ್ರೈವರ್ಗಳು ಗಾಡಿನ ಭಾಳ ನೀಟಾಗಿ ಇಟ್ಕೊಂತಾರೆ ಅಂತಾರಲ್ಲ, ನೋಡಿರಿ ಈ ಥರ ಡ್ರೈವರ್ ಅದೇನು ಭಾಳ ಗಾಡಿಗಳನ್ನ ಚೆನ್ನಾಗಿ ಇಟ್ಕೊಂಡಿರ್ತಾರೆ ನೋಡಿ. ಈ ಥರ ಎಲ್ಲ ಮಾಡ್ಕೊಂಡ್ರು ಈ ಡ್ರೈವರ್ಗೆ ಹೀರೋ ಇದು ಶೋಕಿ ಬೇರೆ ಬರೋಂಗಿಲ್ಲ ಇದೆಲ್ಲ. ಗ್ರೇಟ್ ಡ್ರೈವರ್ಗಳೆಲ್ಲ ನೋಡಿರಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡ್ರು, ಎಷ್ಟು ನೀಟಾಗಿ ಅಂದರೆ ಎಷ್ಟು ಚೆನ್ನಾಗಿ ಕಾಣಂಗೆ ಮಾಡಿದ್ದಾರೆ ನೋಡಿರಿ ಗಾಡಿನೆಲ್ಲ. ಬನ್ನಿ ಮೇಲ್ಗಡೆ, ಇವಾಗ ಅರ್ಧ ಆಗಿದೆ ಸ್ಲ್ಯಾಬು, ಇನ್ನೊಂದು ಅರ್ಧ ಇದೆ. ಒಂದೆರಡು ಮೂರು ಗಾಡಿ ಆಗಿದೆ ಇವಾಗ, ಇನ್ನೊಂದು ಮೂರು ಗಾಡಿ ಹೋಗ್ಬೋದು, 3ರಿಂದ 4 ಗಾಡಿ ಬರ್ಬೋದು. ಈ ಥರ ಇದೆ ನೋಡಿ. ಇವತ್ತು ಜಾಸ್ತಿ ಹೊತ್ತು ವೀಡಿಯೋ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಬೇಗ ಮುಗೀತು ವಿಡಿಯೋ ಇದು. ಅಂದರೆ ಮತ್ತೆ ಅಂದರೆ ಬೇಗ ಕೆಲಸ ಏನು ಭಾಳ ಹೊತ್ತಾಗಲಿಲ್ಲ, ಬೇಗನೆ ಮುಗಿದಿದೆ. ಮಧ್ಯಾಹ್ನಕ್ಕೆ ಮುಗಿದ್ಬಿಟ್ಟಿತ್ತು. ಸ್ವಲ್ಪ ಗಾಡಿ ಸರ್ವಿಸಿಗೆ ಹೋಗೋದಿತ್ತು, ಅದಕ್ಕೆ ಬೇಗನೆ ವೀಡಿಯೋ ಬೇಗ ಜಾಸ್ತಿ ಹೊತ್ತು ಮಾಡೋಕ್ಕಾಗಿಲ್ಲ. ಗಾಡಿ ಹೋಗ್ತದೆ ನೋಡಿ, ಮತ್ತು ನೆಕ್ಸ್ಟ್ ಗಾಡಿ ಬರುತ್ತೆ ಇವಾಗ. ಇನ್ನೇನು ಫೈನಲಿಗೆ ಬಂತು ನೋಡಿರಿ. ಮುಕ್ಕಾಲು ಭಾಗ ಇದೆ, ಇನ್ನು ಕಾಲು ಭಾಗ ಇದೆ, ಮುಕ್ಕಾಲು ಭಾಗ ಕೆಲಸ ಮುಗಿದಿದೆ. ಗಾಡಿ ಬರೋದಕ್ಕೆ ಸ್ವಲ್ಪ ವೇಟ್ ಮಾಡ್ತಾಯಿದ್ದೀವಿ. ಸ್ಟಾರ್ಟ್ ಆಗುತ್ತೆ ನೋಡಿರಿ ಇವಾಗ. ಇನ್ನೇನು ಬರುತ್ತೆ ಗಾಡಿ ಬರುತ್ತೆ ಇವಾಗ. ಅದಿಷ್ಟು ಹಾಕ್ತಾರೆ ನೋಡಿರಿ. ಆಯ್ತು ನೋಡಿರಿ, ಇವಾಗ ಎಲ್ಲ ಮುಗೀತು ನೋಡಿರಿ. ಫೈನಲ್ ಈ ಥರ ಆಗಿದೆ ನೋಡಿರಿ ಕೆಲಸ, ಫುಲ್ ಈ ಥರ ಆಗಿದೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.